ಹನುಮ ಜಯಂತಿ ಪ್ರಯುಕ್ತ ನಗರದ ರೈಲ್ವೆ ನಿಲ್ದಾಣ ಎದುರಿನ ಶ್ರೀ ಆಂಜನೇಯ ದೇವಸ್ಥಾನದಲ್ಲಿ ಮಂಗಳವಾರ ದಿನವಿಡೀ ವಿಶೇಷ ಪೂಜೆ, ಅಭಿಷೇಕ, ಮಾರುತಿ ಹೋಮ, ಪೂರ್ಣಾಹುತಿ ಹಾಗೂ ಮಹಾ ಮಂಗಳಾರತಿ ನೆರವೇರಿತು. ಮಧ್ಯಾಹ್ನ ಸಾವಿರಾರು ಭಕ್ತರಿಗೆ ಪ್ರಸಾದ ರೂಪದಲ್ಲಿ ಅನ್ನ ಸಂತರ್ಪಣೆ ಮಾಡಲಾಯಿತು. ಸಂಜೆ ಮಾರುತಿ ಉತ್ಸವ ವಿಜೃಂಭಣೆಯಿಂದ ಸಾಗಿದರೆ ರಾತ್ರಿ ಲಾಲಿ ಕಾರ್ಯಕ್ರಮ ನಡೆಯಿತು. ಅರ್ಚಕ ರಕ್ಷಿತ್ ಭಾರದ್ವಾಜ್ ವಿಶೇಷ ಅಲಂಕಾರ, ನಾಮಜಪದ ಮಹತ್ವ ತಿಳಿಸಿದರು. ನಗರದಲ್ಲಿರುವ ಇನ್ನಿತರ ಆಂಜನೇಯ ದೇವಾಲಯಗಳಲ್ಲೂ ಪೂಜೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು.
ಸಿಯ ಡಿಪೋ ಪಕ್ಕ ಇರುವಂಥ ಆಂಜನೇಯ ದೇವಸ್ಥಾನ, ಗಣಪತಿ ಆಂಜನೇಯ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ವರ್ಷ ವರ್ಷದಂತೆ ಹನುಮ ಜಯಂತಿ ಬಹಳ ವಿಜೃಂಭಣೆಯಿಂದ ಬಹಳ ವಿಜೃಂಭಣೆಯಿಂದ ನಡೀತಾ ಬರ್ತಿದೆ. ಈ ವರ್ಷವೂ ಕೂಡ ಆ, ಬಹಳ ವಿಜೃಂಭಣೆಯಿಂದ ನಡೆದು, ದೇವಸ್ಥಾನದ ವಿಜೃಂಭಣೆಯಿಂದ ನಡೆದು, ಇವತ್ತಿನ ವಿಶೇಷ ಅಲಂಕಾರ ರಾಮನ ನಾಮವನ್ನು ಜಪ ಮಾಡ್ತಾ ವಿಶ್ವಕ್ಕೆ ಸಾರುವಂಥ ಒಬ್ಬ ಹನುಮಂತನನ್ನ ಅಲಂಕಾರ ರೂಪದಲ್ಲಿ ಚಿತ್ರಿಸಲಾಗಿದೆ. ಈ ದೇವಸ್ಥಾನದಲ್ಲಿ ಅಲಂಕಾರಕ್ಕೂ ಬಹಳ ಪ್ರಾಮುಖ್ಯತೆಯನ್ನು ಕೊಡುವಂಥ ದೇವಸ್ಥಾನ. ಹಾಗಾಗಿ ಅಲಂಕಾರ ಶಾಸ್ತ್ರಬದ್ಧವಾಗಿ ಹವನಾದಿಗಳು ಎಲ್ಲವೂ ನಡೆದಿದೆ. ಸಾವಿರಾರು ಜನಕ್ಕೆ ಊಟದ ಅನ್ನ ಸಂತರ್ಪಣೆಯನ್ನು ಕೂಡ ಸಮಿತಿ ಎಲ್ಲರ ಪರವಾಗಿ ನಡೆಸಿದೆ. ಹಾಗಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಶ್ರೀರಾಮ್.